ಕಲ್ಪವೃಕ್ಷ ಆಪದ್ಬಾಂಧವ ಅನಾಥ ರಕ್ಷಕ ಬಡಪಾಲನ ವೀರಾಂಜನೆ ನಿನ್ನ ಕ್ಷೇತ್ರತೆ ಪರಮಕ್ಷೇತ್ರೋ ಸ್ವಾಮಿನಃ ಸರ್ವಸಂಕಟೇನ ಪರಿಹಾರಾರ್ಥೋ ಆಚಾರ ವಿಚಾರತೆ ಜನ ಸಂಸ್ಕೃತ ಸಾಂಸ್ಕೃತಿಕಾದಿ ಮಹಾತತ್ವೇನ ಹಿಂದುತ್ವದ ರೂಪೇಣ ಪೂಜಾ ಕೈಂಕರ್ಯತೆ ಮಹಾರಕ್ಷಯಾಮಿ ದೇವಾದಿ ದೇವತಾ ಸಮೇತೋ ಮಹಾದೇವ ಕ್ಷೇತ್ರಪಾಲಕ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ನಿನ್ನ ಸನ್ನಿಧೌತೋ ಜನ ಸರ್ವಸಂಕಟ ಪರಿಹಾರಾರ್ಥಂ ಆಚಾರ್ಯ ಮುಖೇನತೋ ಪ್ರತ್ಯಂಗಿರ ಯಾಗಃ ಸ್ವಾಮಿನಃ ಈ ಯಾಗತೋ ಜನ ಸರ್ವ ಸಂಕಟಂ ಪರಿಹಾರಂ ಕರುಣಿಸುವ ಸ್ವಾಮಿನಃ ಆವಾಹಯಾಮಿ. ಜನ ಆತ್ಮತೋ ಆತ್ಮಜ್ಯೋತಿತೋ ಮಹಾದೇವ ವೀರಾಂಜಿನಿ ದೇವತಂ ಅರ್ಗತಂ ಅರ್ಗತಂ ಮಹಾದೇವ ಕ್ಷೇತ್ರತೋ ಅಥರ್ವಣ ಮಹಾಕಾಳಿ ಪ್ರತ್ಯಂಗಿರ ಮಹಾಕಾಳಿ ಸನ್ನಿಧೌತು ಮಹಾ ಯಾಗಶಾಲಾ ಪ್ರವೇಶನಾರ್ಥೋ ಮಹಾ ತಿಲಕಾರ್ಥ ತಿಲಕಮೇ ಸಮರ್ಪಃ. ಆವಾಹಯಾಮಿ ಭಗವದಾಚಾರ್ಯ ದೇವತಾಭ್ಯೋ ನಮಾಮಿ. ಮಹಾದೇವಾದಿ ದೇವತಾಭ್ಯಾಃ ಪರಮಾತ್ಮಾಯ ಪರಬ್ರಹ್ಮಣಾದಿ ದೇವತಾ ಸಮೇತ ಮಹಾಯಜ್ಞ ದೇವಂ ಆವಾಹಯಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ ಮಹಾಭಗವಂತ ದೇವತಾ ಸ್ವರೂಪಾಯ ಮಹಾಮೂಲ ರಾಮಾಂಜನಿ ದೇವತಂ ನಮಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಾಯ ಪರಬ್ರಹ್ಮಣೇ ನಮಸ್ತು. ಶ್ರೀರಾಮ ರಘುರಾಮ ರಘುನಂದನಾದಿರಾಮೋ ಜಯರಾಮಾಂಜನೇಯ ದೇವತಾಭ್ಯೋ ನಮಾಮಿ. ಎಲ್ಲರಿಗೂ ಈ ದಿನದ ಮಹಾಶಕ್ತಿವಾದಂತ ಮಹಾರವಿವಾರ ಅಂದ್ರೆ ಭಾನುವಾರದ ದಿವಸ ಹನುಮಂತ ಜಯಂತಿ, ಗರುಡ ಜಯಂತಿ ಪ್ರಯುಕ್ತವಾಗಿ ಇವತ್ತು ಗರುಡ ಜಯಂತಿ ಒಂದು ಕಡೆ ಒಂದು ಕಡೆ ಆಂಜನೇಯ ಸ್ವಾಮಿಯವರ ಕ್ಷೇತ್ರದಲ್ಲಿ ಪ್ರತ್ಯಂಗಿರ ಮಹಾಕಾಳಿಯಾಗ ಆದಿವಾರದ ಅಂದ್ರೆ ಭಾನುವಾರದ ದಿವಸ ಬಂದಂತ ಕಾರಣದಿಂದಾಗಿ ವಿಶೇಷವಾಗಿ ಸಾಕಷ್ಟು ರೀತಿಯಾದಂತ ಭವಿಷ್ಯತ್ತನ್ನ ಹೊಂದುವಂತ ದಿವಸವಾಗಿರುತ್ತೆ. ಈ ಪ್ರಾರಂಭದಲ್ಲಿ ಅಂದ್ರೆ ಸಂಕ್ರಮಣದ ಪ್ರಾರಂಭ ಕಾಲದಲ್ಲಿ, ಉತ್ತರಾಯಣ ಪ್ರಾರಂಭ ಕಾಲದಲ್ಲಿ ಬಂದಿರುವಂತ ಈ ದಿವಸ ಆದಿವಾರದ ಭಾನುವಾರದ ದಿವಸದಂದು ಬಂದಿರುವಂತ ಅಮಾವಾಸ್ಯೆ ವಿಶೇಷ. ನಾನಾ ರೀತಿಯಾದಂತ ಸಂಕಟಗಳನ್ನ ಪರಿಹಾರ ಮಾಡಿ ನಮ್ಮ ಗೃಹದಲ್ಲಿ ಉನ್ನತವಾದಂತ ಜಯಸ್ಥಾನವನ್ನ ಕೊಟ್ಟು ಸಾಕಷ್ಟು ರೀತಿಯಾದಂತ ಉನ್ನತ ಸ್ಥಾನಮಾದಿಗಳನ್ನ ಕೊಡುವಂತದ್ದು ದಿವಸವಾಗಿರುತ್ತೆ. ಆದ ಕಾರಣದಿಂದಾಗಿ ಈ ದಿನ ಏನು ಈ ಕೈಂಕರ್ಯದಲ್ಲಿ ಪಾಲ್ಗೊಳ್ತಾ ಇದ್ದೀರಾ, ಈ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಂತ ಸಮಯ ಅಂದ್ರೆ ಈ ಹೋಮ ಹವನಾದಿಗಳಲ್ಲಿ ಪಾಲ್ಗೊಳ್ಳುವಂತ ಸಮಯದಲ್ಲಿ ಸಂಪೂರ್ಣವಾಗಿ ಭಗವಂತನ ಕಡೆ ಜ್ಞಾನ ಇರ್ಲಿ, ನಿಮ್ಮ ಮನೆಯ ಕಷ್ಟ ಕಾರ್ಪಣ್ಯಗಳ ಕಡೆ ಜ್ಞಾನ ಇರ್ಲಿ, ಎಲ್ಲಾ ರೀತಿಯಾದಂತ ದೋಷಗಳನ್ನ ಪರಿಹಾರ ಮಾಡುವಂತ ಅಗ್ನಿದೇವ ಅಂದ್ರೆ ಸ್ವಯಂಭೂ ರೂಪವಾದಂತ ಅಗ್ನಿದೇವ. ನಾವು ಎಲ್ಲಾ ದೇವರುಗಳನ್ನ ಪ್ರತ್ಯಕ್ಷವಾಗಿ ಕಾಣ್ಲಿಕ್ಕೆ ಆಗೋದಿಲ್ಲ. ನೋಡಿ, ಇಲ್ಲಿ ಯಾವುದೇ ರೀತಿಯಾದಂತ ಅಗ್ನಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಸ್ವಾಮಿಯನ್ನ ನಾವು ಕೇಳಿಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಅಗ್ನಿದೇವನನ್ನ ನಾವು ಬೇಡಿಕೊಂಡು ನಮ್ಮ ಎಲ್ಲಾ ರೀತಿಯಾದಂತ ದೋಷಗಳನ್ನ ಪರಿಹಾರ ಮಾಡಿಕೊಡೋದಾದ್ರೆ ಅತಿ ಶೀಘ್ರವಾಗಿ ಬಂದು ಉಜ್ವಲವಾದಂತ ಬೆಳವಣಿಗೆಯನ್ನ ಕೊಟ್ಟು ಸಾಕಷ್ಟು ರೀತಿಯಲ್ಲಿ ಪ್ರಜ್ವಲಿಸ್ತಾ ನಮ್ಮ ಎಲ್ಲಾ ದೋಷಗಳನ್ನ ಪರಿಹಾರ ಮಾಡು ಅಂತ ಹೇಳಿ ಕೇಳಿಕೊಂಡಾಗ ಈ ರೀತಿಯಲ್ಲಿ ಬಂದು ನಮ್ಮ ಎಲ್ಲಾ ದೋಷಗಳನ್ನ ಪರಿಹಾರ ಮಾಡುವಂತ ಶಕ್ತಿಯುತವಾದಂತ ದೇವರಾಗಿ ಬರ್ತಾನೆ. ಅದಲ್ಲದೆ ಈ ದಿವಸ ಆದಿವಾರ ಅಂದ್ರೆ ಉತ್ತರಾಯಣದ ಪ್ರಾರಂಭ ಕಾಲದಲ್ಲಿ ಏನು ಬಂದಿದೆ ಭಾನುವಾರದ ದಿವಸ ಅಮಾವಾಸ್ಯೆ. ಈ ಅಮಾವಾಸ್ಯೆಯಲ್ಲಿ ಉನ್ನತವಾದಂತ ದಾರಿ ಮಾರ್ಗಗಳು ಮತ್ತೆ ಉನ್ನತವಾದಂತ ಗುರುವನ್ನ ಉನ್ನತವಾದಂತ ಸ್ಥಾನಮಾನಗಳನ್ನ ಹೊಂದ್ಕೊಳ್ಳೋದಕ್ಕೋಸ್ಕರವಾಗಿ ಉನ್ನತ ದಿವಸವಾಗಿರುತ್ತೆ. ಆದ ಕಾರಣದಿಂದ ನಮ್ಮ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳಿಗಾಗಿರ್ಬೋದು ಅಥವಾ ದೇವಸ್ಥಾನದ ಕೈಂಕರ್ಯಗಳಿಗಾಗಿರ್ಬೋದು ಎಲ್ಲಾ ರೀತಿಯಾದಂತ ಉಜ್ವಲವಾದಂತ ಭವಿಷ್ಯತ್ತನ್ನ ಕೊಡಬೇಕು ಅಂತೇಳಿ ಈ ಉತ್ತರಾಯಣದಲ್ಲಿ ಕುಂಭಮೇಳದಲ್ಲಿ ಅಂದ್ರೆ ಮಹಾಕುಂಭಮೇಳದಲ್ಲಿ ಹಿಂದಿನ ದಿನಗಳಲ್ಲಿ ಅಂದ್ರೆ ಹಿಂದಿನ ವರ್ಷ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ಯಾವ ರೀತಿಯಾದಂತ ಕೈಂಕರ್ಯಗಳನ್ನ ಮಾಡಿದ್ವೋ ಅದೇ ರೀತಿಯಾದಂತ ಕೈಂಕರ್ಯಗಳನ್ನ ಮಾಡಿ ಈ ದಿನ ಪ್ರತಿ ಒಬ್ಬರಿಗೂ ನಮ್ಮ ಕ್ಷೇತ್ರಕ್ಕೆ ಬಂದಿರುವಂತ ಎಲ್ಲಾ ಭಕ್ತಾದಿಗಳಿಗೂ ತೀರ್ಥ ಸ್ಥಾನವಾಗಬೇಕು. ಎಲ್ಲಾ ಭಕ್ತಾದಿಗಳು ಸಹ ಕುಂಭಮೇಳದಲ್ಲಿ ಪಾಲ್ಗೊಳ್ಳುವಂತ ಫಲವನ್ನು ಹೊಂದ್ಕೋಬೇಕು ಅಂತೇಳಿ ತೀರ್ಥಗಳನ್ನ ಶೇಖರಣೆ ಮಾಡಿ ತರೋದ್ರ ಜೊತೆಗೆ ಮಹಾಕಾಶಿಲಿಂಗ ಅಂತ ಏನ್ ಕರಿತೀವಿ, ಶ್ರೀ ಕ್ಷೇತ್ರದಲ್ಲಿ ಕಾಶಿಯಲ್ಲಿರುವಂತ ಲಿಂಗ ಏನಿದೆ ಅದೇ ರೀತಿಯಲ್ಲಿ ನಮ್ಮ ದ್ವಾದಶ ಲಿಂಗ ಅಂತ ಕರಿತೀವಿ. ಅಂದ್ರೆ ನಮ್ಮ ದೇಶದಲ್ಲಿ ಹನ್ನೆರಡು ಲಿಂಗಗಳಿವೆ. ಹನ್ನೆರಡು ಲಿಂಗಗಳು ದ್ವಾದಶ ಲಿಂಗಗಳು ಅಂತೇಳಿ ಕರೆಯಲ್ಪಡುತ್ತೆ. ಆ ದ್ವಾದಶ ಲಿಂಗಗಳಿಗಿರುವಂತಹ ಶಕ್ತಿ ಈ ಕ್ಷೇತ್ರದಲ್ಲಿ ಈ ಉತ್ತರಾಯಣದಲ್ಲಿ ಭಾನುವಾರ ದಿವಸ ನಾವು ಆ ಲಿಂಗಗಳನ್ನ ತಂದು ಈ ಭಾಗದಲ್ಲಿ ಇಟ್ಟು ಎಲ್ಲಾ ಭಕ್ತಾದಿಗಳಿಗೂ ಉನ್ನತವಾದಂತ ದೇವಸ್ಥಾನ ಮುಟ್ಬೇಕು ಅಂತೇಳಿ ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ದ್ವಾದಶ ಲಿಂಗಗಳನ್ನ ತಂದಿದ್ದೇವೆ. ದ್ವಾದಶ ಲಿಂಗಗಳ ಜೊತೆಗೆ ನಿಮಗೆ ತೀರ್ಥಸ್ಥಾನ ನಾ ನೂರ ಎಂಟು ಸಾವಿರದ ನೂರ ಎಂಟು ಸಾಲಿಗ್ರಾಮ ಹವಿಸ್ಸನ್ನ ಆ ಅರ್ಧಾಂಗಿನಿಯಾದಂತ ಸ್ವಾಹಿನಿ ದೇವಿ ಸ್ವೀಕರಿಸಿ ಅದನ್ನ ನಾವು ಯಾವ ದೇವರಿಗೆ ಸಮರ್ಪಣೆ ಮಾಡ್ತೀವೋ ಆ ದೇವರಿಗೆ ತಲುಪಿಸ್ತಾರೆ ಎಂಬುವಂತ ಪ್ರಖ್ಯಾತಿ ಇದೆ. ಆದ ಕಾರಣದಿಂದಾಗಿ ನೀವು ಕೊಡುವಂತ ಹವಿಸಿನ ಆ ಭತ್ತದವಲು ಒಳಗಡೆನೆ ಬೀಳ್ಬೇಕು, ಹೊರಭಾಗದಲ್ಲಿ ಬೀಳಬಾರದು. ಒಳಭಾಗದಲ್ಲಿ ಬಿದ್ದಂಥದ್ದು ದೇವತಾ ಭೋಜನ, ಹೊರಭಾಗದಲ್ಲಿ ಬಿದ್ದಂಥದ್ದು ರಾಕ್ಷಸ ಭೋಜನ. ಆದ ಕಾರಣದಿಂದ ಈ ಭಾಗದಲ್ಲಿ ಒಳಭಾಗದಲ್ಲೇ ಹಾಕಬೇಕು. ದೇವತಾಭ್ಯೋ ನಮಾಮಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ ಮಹಾಮೂಲ ರಾಮಾಂಜನೇಯ ದೇವತಾ ಕ್ಷೇತ್ರದ ಮಹಾಯಜ್ಞ ಕಾರ್ಯಾರ್ಥೋ ಸ್ವಾಮಿನಃ ಸರ್ವದೇವತಾಭ್ಯೋ ನಮಾಮಿ.
అమ్మే కొంచెం కొడియారా అమ్మే
ಮಹಾದೇವಾದಿ ಮಹಾಕಾಲ ದೇವತಾ ಸಮೇತ ಕಾಲ ಬ್ರಹ್ಮಣಾದಿ ದೇವತಾ ಸಮೇತ ಮೋಕ್ಷ ತಾರಕಾದಿ ದೇವತಾ ಸಮೇತ ಮೋಕ್ಷ ಬ್ರಹ್ಮಣಾದಿ ದೇವತಾ ಸಮೇತ ಮಹಾದೇವಿ ಜಗದುದ್ಧಾರಕೆ ಮಹಾಶಕ್ತಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ.
ఇదే నాకు నియమా నువ్వు నియమా సరే.
ಭತ್ತದವಲು ಮಾತ್ರ ಹಾಕ್ಬೇಕು. ಮೆಣಸಿನ್ಕಾಯಿ ಮತ್ತೊಂದು ಮತ್ತೊಂದೊಂದು ವಸ್ತುಗಳನ್ನ ಈಗ ಬಳಸಬಾರ್ದು. ನಾವು ಹೇಳಿದಾಗ ಮಾತ್ರ ಮೆಣಸಿನ್ಕಾಯಿ ಬಳಸಬೇಕು. ಮಹಾದೇವ ಜಗದುದ್ಧಾರಕಾದಿ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ. ದೇವಾದಿ ದೇವತಾ ಸಮೇತ ಮಹಾಪುಣ್ಯ ಪುಣ್ಯಕಾರಕಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ. ಮಹಾದೇವ ಜಗದುದ್ಧಾರಕಾದಿ ದೇವತಾ ಸಮೇತ ಮಹಾಕಲಾದಿ ದೇವತಾ ಸಮೇತ ಕಲಬ್ರಹ್ಮಣಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ.
ఇస్తాను దానికి
ಮಹಾದೇವ ಜಗದುದ್ಧಾರಕಾದಿ ದೇವತಾ ಸಮೇತ ಮಹಾಪುಣ್ಯ ಪುಣ್ಯಕಾರಕಾದಿ ದೇವತಾ ಸಮೇತ ಮಹಾಪಾರ್ವತಿ ಪರಮೇಶ್ವರಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ.
ఇస్తాను మామూలుగా.
ಮಹಾದೇವ ಜಗದುದ್ಧಾರಕಾದಿ ದೇವತಾ ಸಮೇತ ಮಹಾಚಾರ್ವಣ ಕ್ರಿಯಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ.
పెట్టమ్మా.
ಮಹಾಕಾಲಾದಿ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಕಲಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ದೇವತಾ ಸಮೇತ ಮಹಾದೇವಿ ಜಗದುದ್ಧಾರಕಾದಿ ದೇವತಾ ಸಮೇತ ಮೋಕ್ಷರೂಪಿಣಿ ಮಹಾಗಣಾಧಿಪತಿಯೇ ಸ್ವಾಹ.
నీయే కదా ఇట్లా పట్టుకున్నా.
ದೇವಾದಿ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಕಾಲ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ದೇವತಾ ಸಮೇತ ಮೋಕ್ಷಕಾರಕಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ. ಮಹಾದೇವಿ ಜಗದುದ್ಧಾರಕಾದಿ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಕಾಲ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಪ್ರಚಂಡ ರೂಪಿಣಿ ಮಹಾಗಣಾಧಿಪತಿಯೇ ಸ್ವಾಹ. ಮಹಾಗಣಾಧಿಪತಿಯೇ ಸ್ವಾಹ. ಮಹಾಗಣಾಧಿಪತಿಯೇ ಸ್ವಾಹ. ಮಹಾಗಣಾಧಿಪತಿಯೇ ಸ್ವಾಹ. ಮಹಾದೇವನಾದಂತ ಭಗವಂತನಿಗೆ ಸಮರ್ಪಿತವಾದಂತ ಮಹಾದೇವ ಜಗತ್ತು ಜಗದೋದ್ಧಾರಕಾದಿ ದೇವತಾ ಸಂತ ಮಹಾದೇವತಾ ಸ್ವರೂಪಾಯ ಮಹಾಗಣಾಧಿಪತಿ ಸರ್ವ ದೇವಾನು ದೇವತೆಗಳಿಗೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಎಲ್ಲಾ ರೀತಿಯಾದಂತ ದೇವತಾ ಕೈಂಕರ್ಯಗಳನ್ನು ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಮಹಾಗಣಾಧಿಪತಿಯನ್ನ ಸಂಕಲ್ಪ ಮಾಡಿ ಗಣಾಧಿಪತಿಗೆ ಹವಿಸ್ಸನ್ನು ಕೊಟ್ಟರೆ ಎಲ್ಲಾ ರೀತಿಯಾದಂತ ದೇವತೆಗಳಿಗೆ ಸಲ್ಲುತ್ತೆ ಅನ್ನುವಂಥದ್ದು.
సెంచులో
ತದನಂತರದಲ್ಲಿ ಕ್ಷೇತ್ರ ಪಾಲಕನಾದಂತಹ ದಿನ್ನೆ ಆಂಜನೇಯ ಸ್ವಾಮಿಗೆ ಹವಿಸ್ಸನ್ನ ಕೊಡುವಂತ ಸಮಯ, ಸ್ವಾಮಿಯವರನ್ನ ನೆನೆದು ಹವಿಸ್ಸನ್ನು ಕೊಡಿ. ಭಗವದಾಚಾರ್ಯ ದೇವತಾ ಸಂಬಂಧ ಮಹಾಕಾಲ ದೇವತಾ ಸಂಬಂಧ ಕಲಬ್ರಹ್ಮಣಾದಿ ದೇವತಾ ಸಂಬಂಧ ಮಹಾಕಾಮಧೇನ ಕಲ್ಪವೃಕ್ಷ ಆಪತ್ ಬಾಂಧವ ಅನಾಥರಕ್ಷಕ ಬಡವಾನನ ವೀರಾಂಜನೇಯ ಪ್ರಭೇದ ಸ್ವಾಹ. ದೇವಾದಿ ದೇವತಾ ಸಂಬಂಧ ಮಹಾಕಾಲ ದೇವತಾ ಸಂಬಂಧ ಕಲಬ್ರಹ್ಮಣಾದಿ ದೇವತಾ ಸಂಬಂಧ ಮಹಾಪ್ರಚಂಡ ದೇವತಾ ಸಂಬಂಧ ಮಹಾದೇವ ಜಗದೋದ್ಧಾರಕಾದಿ ದೇವತಾ ಸಂಬಂಧ ಮಹಾಕಾಮಧೇನ ಕಲ್ಪವೃಕ್ಷ ಆಪತ್ ಬಾಂಧವ ಅನಾಥರಕ್ಷಕ ಬಡವಾನನ ವೀರಾಂಜನೇಯ ಪ್ರಭುವೇದ ಸ್ವಾಹ. ಸ್ವಾಮಿನಃ ಸರ್ವದೇವತಾಭ್ಯೋ ನಮಃ.
అన్నా సెంచులో ఉన్నాయి చేపన నువ్వు తట్టెక్కినప్ప.
ಮಹಾದೇವ ದೇವೋತ್ತಮಾದಿ ದೇವತಾ ಸಂಬಂಧ ಮಹಾಕಾಲ ದೇವತಾ.